ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ನಿಮ್ಗೊಂದು ವಿಚಿತ್ರವಾದಂತಹ ಅಸಹ್ಯವಾದಂತಹ ಒಂದು ಕಥೆನ ಹೇಳ್ತಿದ್ದೀನಿ. ಬೆಂಗಳೂರಿನಲ್ಲಿ ನಾಯಿ ಮಾಂಸವನ್ನ ಬಳಸಿ ಕರ್ನಾಟಕದ ಎಲ್ಲಾ ಸ್ಟಾರ್ ಹೋಟೆಲ್ಗಳಲ್ಲಿ ಅಸಹ್ಯವಾದಂತಹ ಅಡಿಗೆಯನ್ನು ಮಾಡಾಕ್ತಾರೆ. ನಾವು ಅದನ್ನೆಲ್ಲ ತಿಂತೀವಂತೆ. ಮಾಂಸಾಹಾರಿಗಳು 1000 ಬಾರಿ ಆಲೋಚನೆ ಮಾಡಿ ಇನ್ನು ಮುಂದೆ ಮಾಂಸಾಹಾರ ಪದಾರ್ಥಗಳನ್ನು ಹೋಟೆಲ್ನಲ್ಲಿ ಸೇವಿಸೋ ಮುಂಚೆ ಯೋಚನೆ ಮಾಡಿ, 1000 ಬಾರಿ ಯೋಚನೆ ಮಾಡಿ. ಈ ಅಸಹ್ಯ ಏನು ಅಂತಂದ್ರೆ, ಒಬ್ಬ ಅಬ್ದುಲ್ ರಜಾಕ್ ಅನ್ನುವಂಥ ಒಬ್ಬ ಕಿಡಿಗೇಡಿ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾನಂತೆ. ಈ ಅಸಹ್ಯವಾದಂಥ ಕೆಲಸಕ್ಕೆ ಈ ವ್ಯಕ್ತಿ ಎಲ್ಲಾ ಕಡೆ ಮುಸ್ಲಿಂ ಮುಖಂಡ ನಾನು ಅನ್ನುವಂಥ ಡಿಬೇಟಲ್ಲಿ ಕೂತ್ಕೋತಾನೆ. ಮುಸಲ್ಮಾನ್ ಸಮುದಾಯಕ್ಕೆ ಅಸಹ್ಯ ಮಾಡ್ತಾನೆ. ಮುಸಲ್ಮಾನರಲ್ಲಿ ಒಂದು ಪದ್ಧತಿ ಇದೆ, ಅದು ಗೊತ್ತಾ ನಿಮಗೆ? ಒಂದು ಪ್ರಾಣಿಯನ್ನ ವಧೆ ಮಾಡಬೇಕಾಗಿರುವಂಥವನು ಮೆಕ್ಕಾದ ಕಡೆಗೆ ಮುಖ ಮಾಡಿ ಆ ಪ್ರಾಣಿಯನ್ನ ಬಲಿ ಕೊಡಬೇಕು ಅನ್ನುವಂಥ ಒಂದು ನಿಯಮ ಇದೆ. ಆ ನಿಯಮವನ್ನೇನಾದರೂ ಪಾಲಿಸಿ ಈ ವ್ಯಕ್ತಿ ತಗೊಬಂದಿಲ್ಲಿ ಮಾಂಸವನ್ನ ಮಾರಾಡ್ತಾ ಇದ್ದಾನೆ. ಹಲಾಲ್ ಅಂತ ಹೇಳ್ತಾವಲ್ಲ, ಆ ಒಂದು ಕಾಲದ ದೊಡ್ಡ ಗಲಾಟೆ ಆಗಿತ್ತು. ಇದೇ ಹಲಾಲ್ ಅಂತಂದ್ರೆ ಮೆಕ್ಕಾದ ಕಡೆಗೆ ಮುಖ ಮಾಡಿ ಅದ ಪ್ರಾಣಿಯನ್ನು ಬಲಿ ಕೊಟ್ಟು ಅದು ಅಲ್ಲಾಹುಗೆ ಸಮರ್ಪಣೆನೋ ಅಥವಾ ಅವರ ದೇವರಿಗೆ ಸಮರ್ಪಣೆನೋ ಅಂತ ಹೇಳುವ ಮೂಲಕ ಅದೊಂದು ಹಲಾಲ್ ಆಗುತ್ತೆ. ಆ ಹಲಾಲ್ ಆಗಿರುವ ಐಟಮ್ನ ಮಾತ್ರ ಮುಸ್ಲಿಮ್ಸ್ ತಿಂತಾರೆ. ಈ ವ್ಯಕ್ತಿ ಅದನ್ನೇನಾದರೂ ಪಾಲನೆ ಮಾಡಿ ಇದನ್ನ ಸರಬರಾಜು ಮಾಡ್ತಾ ಇದ್ದಾರಾ ಅದು ಗೊತ್ತಿಲ್ಲ. ಎರಡನೇ ವಿಚಾರ, ಸ್ಟಾರ್ ಹೋಟ್ಲ್ಗಳಿಗೆ ಸಪ್ಲೈ ಕೊಡ್ತಾನಂತೆ. ಸ್ಟಾರ್ ಹೋಟ್ಲಿಗೆ ಹೋಗ್ತೀವಿ, ಮಟನ್ ಚಾಪ್ಸ್ ಕೊಡ್ರಿ, ಮಟನ್ 65 ಕೊಡ್ರಿ, ಮಟನ್ ಕಬಾಬ್ ಕೊಡ್ರಿ, ಇನ್ನೇನೇನೋ ಕೊಡ್ರಿ ಅಂತ ಮಟನ್ ಎಲ್ಲ ತರಿಸ್ತೀವಿ. ನೀವು ತಿಂತಾ ಇರೋದು ನಾಯಿ ಮಾಂಸ, ನಾಯಿ ಮಾಂಸವನ್ನು ತಿಂತಾ ಇದ್ದೀರಾ. ಬಹುತೇಕ ನಿಮ್ಮ ಮನಸ್ಸಿಗೆ ಯಾವ್ಯಾವ ಸ್ಟಾರ್ ಹೋಟ್ಲ್ ಹೆಸರು ಬರ್ತಾ ಇದೆಯೋ ಅದ್ರಲ್ಲಿ ಬಹುತೇಕ 80 to 90% of the star hotels ಇವನ ಹತ್ರ ಸಪ್ಲೈ ತಗೋತಾ ಇದೆಯಂತೆ. ಮಾರ್ಕೆಟಲ್ಲಿ ಒಂದು ಕಾಮನ್ ಸೆನ್ಸ್ ಇದೆ, 750ರಿಂದ 800 ರೂಪಾಯಿ ಇದೆ ಮಟನ್. ಇವನು ಯಾವುದೋ ಬಕ್ರಾ ತರ್ತಾನಂತೆ, 600 ರೂಪಾಯಿ 650 ರೂಪಾಯಿ ಕೊಡ್ತಾನಂತೆ. ಜನಗಳೇ ಚೂತಿಯೇ ಏನ್ರಿ ನೀವು ಕೊಟ್ಟಿದ್ನೆಲ್ಲ ತಿನ್ನಕ್ಕೆ? ಅಂದರೆ ಇವತ್ತಿನ ಸಮಾಜ ಹಾಗೆ ಆಗ್ಬಿಟ್ಟಿದೆ ಬಿಡಿ. ನಾನು ದೊಡ್ಡ ಮನುಷ್ಯ ಅನ್ಸ್ಕೋಬೇಕು, ನನ್ನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ತೋರಿಸ್ಬೇಕು, ನನ್ನ ಲೆವೆಲ್ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಸ್ಟಾರ್ ಹೋಟ್ಲುಗಳಲ್ಲಿ ಹೋಗ್ತೀವಿ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ಅವ್ನು ಏನು ಕೊಡ್ತಾನೆ ತಿಂತೀವಿ. ಡಿಸೈನಾಗಿ ಕಾಣಬೇಕಷ್ಟೇ, ಸ್ನ್ಯಾಪ್ ಕಳಿಸ್ಬೇಕಷ್ಟೇ, ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕ್ಬೇಕಷ್ಟೆ. ರೀಲ್ಸ್ಗೋಸ್ಕರ ತಿನ್ನುವಂಥ ಸ್ಥಿತಿಗೆ ಬಂದ್ಬಿಟ್ಟಿದೀವಿ. ನನಗೆ ನಗು ಬರ್ತಾ ಇದೆ, ಅಂಥ ಸ್ಥಿತಿಗೆ ಬಂದು ತಲುಪಿಸ್ಬಿಟ್ಟಿದೀವಿ ನಾವಿವತ್ತು. ಈ ಸಮಾಜ ಇದೀಗ ಆಧುನಿಕತೆಗೆ ಬಂದಿದೆ, ನಾವೆಲ್ಲ ಈ ಸಮಾಜದ ಜೊತೆಲೇ ನಡ್ಕೊ ಹೋಗ್ಬೇಕು, ಈ ಪೀಳಿಗೆ ಜೊತೆಲಿ ಇರ್ಬೇಕು ನಿಜ. ಆದರೆ ಎಷ್ಟರ ಮಟ್ಟಿಗೆ, ಎಲ್ಲಿವರೆಗೆ? ನಮ್ಮ ಅಪ್ಪ ಅಮ್ಮನ ಕಾಲಕ್ಕೆ ಹೋಗೋಣ, ಅವ್ರು ಯಾವ ಸ್ನ್ಯಾಪ್ ಹಾಕ್ತಾ ಇದ್ರಿ ತಿಂತಿದ್ನ? ಮನೇಲಿ ಅನ್ನ ಬೇಳೆ ಸಾರು ಮಾಡೋದ್ಬಿಟ್ಟು ತಿಂತಾ ಇದ್ರೆ ಪಕ್ಕದ ಮನೆಯವ್ರಿಗೂ ವಾಸನೆಯಲ್ಲಿ ಗೊತ್ತಾಗ್ತಿತ್ತಂತೆ. ಇವತ್ತು ಪಕ್ಕದ ಮನೆಗೆ ವಾಸನೆ ಹೋಗಲ್ಲ, ಸ್ನ್ಯಾಪ್ ಹೋಗಿರುತ್ತೆ. ಅವ್ರ ಮಗಳು ತೋರಿಸ್ತಾಳೆ, ಅಮ್ಮ ನಾನು ಕಳಿಸಿ ನೋಡು ಸ್ನ್ಯಾಪ್ನ, ಇವ್ರ ಮನೇಲಿ ತಿಂಡಿ ಮಾಡಿದಾರೆ ಅಂತ. ಅಂತ ಆಧುನಿಕತೆಗೆ ಬಂದಿದ್ದೀವಿ. ಬಟ್ ಟೆಕ್ನಾಲಜಿ ಬಂದಿರೋದು ಒಳ್ಳೇದಕ್ಕೇನೆ. ನಾವು ಉಪಯೋಗಿಸ್ಕೊಳ್ತಾ ಇರೋದೆಲ್ಲಿ? ತಿನ್ನೋದನ್ನ ಸ್ಟೇಟಸ್ಗೆ ಹಾಕಬೇಕು, ಸ್ಟೋರಿಗೆ ಹಾಕಬೇಕು ಅನ್ನೋ ಪರಿಸ್ಥಿತಿಗೆ ಬಂದು ಒದಗ್ಬಿಟ್ಟಿದ್ದೀವಿ. ಆ ನಾಯಿ ಮಾಂಸದ ವಿಚಾರಕ್ಕೆ ನಾನು ಬಂದ್ಬಿಡ್ತೀನಿ ಟಾಪಿಕ್, ಯಾಕೆಂದ್ರೆ ಟಾಪಿಕ್ ಡೈವರ್ಟ್ ಆಗಬಾರ್ದು.
ನಾಯಿ ಮಾಂಸವನ್ನು ಭಾರತೀಯ ಕಾನೂನು ಪ್ರಕಾರ ಸೇವಿಸುವಾಗೂ ಇಲ್ಲ, ಮಾರುವಾಗೂ ಇಲ್ಲ. ಇದು ತಲೆಲಿಟ್ಕೊಳ್ಳಿ. ಇನ್ನೊಂದು ಗೊತ್ತಿರಲಿ, ನಾಯಿ ಮಾಂಸವನ್ನು ತಿಂದರೆ ನಮ್ಮ ಭಾರತೀಯ ಹವಾಮಾನಗಳಿಗೆ ಅಥವಾ ಇಲ್ಲಿನ ಫುಡ್ಡನ್ನು ನಾವೇನು ನಮ್ಮ ಫುಡ್ ಸೈಕಲ್ಗೆ, ನಮ್ಮ ಇಲ್ಲಿನ ಫುಡ್ ಸೈಕಲ್ಗೆ ನಾಯಿ ಮಾಂಸ ತಿಂದರೆ ನಮ್ಮ ಜೀವಕ್ಕೆ, ಆರೋಗ್ಯಕ್ಕೆ ಭಾಳ ನೋವನ್ನು ಕೊಡಿಸುತ್ತೆ, ನಮ್ಮ ಆರೋಗ್ಯಕ್ಕೆ ಅನಾರೋಗ್ಯ ಮಾಡಿಟ್ಟುತ್ತೆ. ಆದರೂ ನಾವೆಲ್ಲರೂ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ತೋರಿಸ್ಬೇಕು, ನಾವು ಸ್ಟಾರ್ ಹೋಟೆಲ್ ತಿನ್ನಬೇಕು ಅನ್ನೋ ಉದ್ದೇಶದಲ್ಲೇ ತಿಂತಿರ್ತೀವಿ. ಸ್ಟಾರ್ ಹೋಟೆಲ್ಗಳಲ್ಲಿ ತಿನ್ನಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಿ. ನಾಯಿ ಮಾಂಸವನ್ನು ತಿಂದು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ, ನಿಮ್ಮ ಆರೋಗ್ಯನ ಕೆಡಿಸ್ಕೊಳ್ಬೇಡಿ. ಇದೇ ಹೋಟೆಲ್ಗಳಲ್ಲಿ 5 ತಿಂಗಳು, 6 ತಿಂಗಳು, 4 ತಿಂಗಳು, 3 ತಿಂಗಳು ಲೆಕ್ಕ ಇಲ್ಲದೆ ಇರೋಷ್ಟು ದಿನಗಳು ಚಿಕನ್ ಐಟಮ್ ಇರ್ಬೋದು, ಮಟನ್ ಐಟಮ್ ಇರ್ಬೋದು, ಫಿಶ್ ಐಟಮ್ ಇರ್ಬೋದು, ಈ ಐಟಮ್ಗಳನ್ನ ಫ್ರೀಸರ್ನಲ್ಲಿ ಸ್ಟೋರ್ ಮಾಡಿರ್ತಾರಂತೆ. ಯಾರಾದರೂ ಚಿಕನ್ ಕಬಾಬ್ ಕೇಳಿದ್ರೆ ಆ ಫ್ರೋಸನ್ ಇರೋದನ್ನ ತೆಗೆದ್ಬಿಟ್ಟು ಟಕ್ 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 ಅಂತ ಕಟ್ ಮಾಡಿ ಟಕ ಟಕ್ ಅಂತ ನಿಮ್ಮ ಮುಂದೆ ಪ್ಲೇಟಿಗೆ ಬರುತ್ತೆ. ಅದನ್ನು ಆಹಾ ಏನು ಚೆನ್ನಾಗಿದೆ, ಅದೃಷ್ಟ ಮಾಡಿದೆ ಗುರು ನಾನು, ಇಷ್ಟು ದುಡ್ಡು ಕೊಟ್ಟರು ಇಷ್ಟು ಚೆನ್ನಾಗಿರೋ ಫುಡ್ ಕೊಡ್ದಲ್ಲ, ಇಲ್ಲಿ ಕೊಡ್ತಾ ಇದ್ದಾರಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವೆಲ್ಲ ತಿಂತೀವಿ. ಆದರೆ ನೀವು ತಿಂತಾ ಇರೋದು 6 ತಿಂಗಳ ಹಳೆ ಚಿಕನ್. ಆಹಾರ ಇಲಾಖೆಯ ಪ್ರಕಾರ ಒಂದು ಪ್ರಾಣಿಯನ್ನು ವಧಿಸಿದ 16 ಗಂಟೆ ಒಳಗಡೆ ಅದನ್ನು ಸೇವನೆ ಮಾಡಿದ್ರೆ ನಿಮ್ಗೆ ಆರೋಗ್ಯಕರ. 16 ಗಂಟೆ ಅಷ್ಟೇ, 16 ಅವರ್ಸ್. 16 ಗಂಟೆಗಿನ ಮೀರದ್ದು ನೀವೇನಾದರೂ ತಿಂದರೆ ಅದು ಅನಾರೋಗ್ಯಕರ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನುವಂಥ ಒಂದಷ್ಟು ಸೂಚನೆಗಳಿವೆ. 6 ತಿಂಗಳು ತಿಂತಾ ಇದ್ದೀರಾ ರೀ, 6 ತಿಂಗಳು ನಿಮ್ಮ ಆರೋಗ್ಯ ಏನಾಗ್ಬೇಕು ಯೋಚನೆ ಮಾಡಿ. ಈ ರೀತಿ ಸ್ಟಾರ್ ಹೋಟ್ಲ್ಗಳಿಗೆ ಹೋಗ್ಬೇಡಿ ಅಂತ ನಾನು ಅವ್ರನ್ನೇನು ಡಿಪ್ರಮೋಟ್ ಮಾಡ್ತಾ ಇಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ನೀವು ತಿನ್ನಬೇಕಾ ತಿನ್ನಿ, ತಿನ್ನಬಾರ್ದು ಗುರು ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ತಿನ್ನಬೇಡಿ. ಮನೇಲಿ ತಂದಿರೋ ಆರೋಗ್ಯ, ಮನೇಲಿ ತಂದು ನಾನು ಮಾಂಸಾಹಾರಿ ಅಡುಗೆ ಮಾಡಿದ್ರೆ ಸೇಫಾ ಅಂದರೆ ಅಬ್ದುಲ್ ರಜಾಕ್ ಅಂತವ್ನು ಇಲ್ಲೂ ಒಬ್ಬ ಇರ್ತಾನೆ, ಇಲ್ಲೂ ನಿಮಗೆ ಮಾರ್ತಾ ಇರ್ತಾನೆ. ಆ ಚಿಕನ್ ನಿಮಗೆ ಮಟನ್ ಅಂತ ನೀವೇನು ಟೆಸ್ಟ್ ಇದು ಏನಂತಾರೆ ಅದನ್ನ ಥರ್ಮೋಮೀಟರ್ ಹಾಕಿ ಚೆಕ್ ಮಾಡ್ತೀರಾ, ಇಷ್ಟು ಡಿಗ್ರಿ ಇದ್ರೆ ಇದು ಮಟನ್ನು, ಇಷ್ಟು ಡಿಗ್ರಿ ಇದ್ರೆ ಇದು ಚಿಕನ್ನು ಅಂತ? ಅಥವಾ ನೀವೇನಾದರೂ ಲ್ಯಾಬಿಗೆ ಕಳಿಸಿ ರಿಪೋರ್ಟ್ ತೆಗಿಸ್ತೀರಾ ಚಿಕನ್ ಮಟನ್ನ ನಾಯಿದ ಚೆಕ್ ಮಾಡಿ ಅಂತ? ಅಂದರೆ ಆರೋಗ್ಯ ನಿಮಗೆ ಇಂಪಾರ್ಟೆಂಟ್ ಅನ್ಸಿದ್ರೆ ಯೋಚನೆ ಮಾಡಿ ಏನು ಸೇವನೆ ಮಾಡಬೇಕು, ಏನು ಸೇವನೆ ಮಾಡಬಾರ್ದು ಅನ್ನುವಂಥ ನಿಮ್ಮ ನಿಮ್ಮ ಭಕ್ತಿಗೆ, ನಿಮ್ಮ ನಿಮ್ಮ ಭಾವಕ್ಕೆ ಅಂತ ಬಿಡ್ತಾ ಈ ವಿಡಿಯೋನ ಸಂಪೂರ್ಣವಾಗಿ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ಪತ್ರಕರ್ತ ಮತ್ತು ಹೆಮ್ಮೆಯ ಭಾರತೀಯ.